ನಮಸ್ಕಾರ ರೀಪ ಎಲ್ಲರಿಗೂ. ನಾನಿವತ್ತು Belagavi ಯ ಟಿಳಕವಾಡಿನಲ್ಲಿರೋ ನಾಥ್ ಪೈ ಗಾರ್ಡನ್ಗೆ ಹೋಗಿದ್ದೆ. ಸಂಜೆ ವಾತಾವರಣ ಮಸ್ತ್ ಇತ್ತು. ಗಾರ್ಡನ್ ಕಂಪೌಂಡ್ ಹತ್ತಿರ ಬಿಗ್ ಫ್ಯಾನ್ ಫಾಲೋವರ್ಸ್ ಇರೋ ಒಂದು ಫುಡ್ ಸ್ಟಾಲ್ ಐತಿ. ಎಸ್, ಅದರ ಹೆಸರ Gallu's Dosa. ಇಲ್ಲಿ ನಿಮಗೆ ಬರೀ ಹತ್ತೊಂಬತ್ತು ರೂಪಾಯಿದಾಗ ದೋಸೆ ಸಿಗ್ತೈತಿ. ನೆನಪಿರಲಿ, ಇಡೀ Belagavi ದಾಗ ಇಷ್ಟು ಕಡಿಮೆ ಬೆಲೆ ಒಳಗೆ ದೋಸೆ ಎಲ್ಲೂ ಸಿಗೋದಿಲ್ಲ. ಅದು ಸಿಗೋದು ಈ ಗಲ್ಲೂಸ್ ದೋಸಾನಲ್ಲಿ ಮಾತ್ರ. ಈ Gallu's Dosa ಸ್ಪೆಷಲ್ ಏನು ಗೊತ್ತಾ ನಿಮ್ಗೆ? ಇವರು ನಿಮಗೆ ನೈಂಟಿ ನೈನ್ ವೆರೈಟೀಸ್ ದೋಸಾನ ರೆಡಿ ಮಾಡಿಕೊಡ್ತಾರೆ. ಇಲ್ಲಿ ನಾನು ಟ್ರೈ ಮಾಡಿದ್ದು ಬಟರ್ ಮಸಾಲ ದೋಸೆ ಮತ್ತು ಚೀಸ್ ಮಸಾಲ ದೋಸೆ. ಟೇಸ್ಟ್ ಅಂತೂ ನಂಬರ್ ಒನ್. ನೀವೇನಾದರೂ ದೋಸಾ ಪ್ರಿಯರಾಗಿದ್ದರೆ Tilakwadi first railway gate ಹತ್ರ ಬಂದು ನಾಥ್ ಪೈ ಗಾರ್ಡನ್ ಹತ್ತಿರ ಇರೋ ಈ Gallu's Dosa ಟೇಸ್ಟ್ ಮಾಡಿರಿ. ಅಡ್ರೆಸ್ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ. ವಿಡಿಯೋ ಲೈಕ್ ಮಾಡಿರಿ, ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ. ಹಾಂ, ಹಂಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಇದೇ ತರಹದ ವಿಡಿಯೋಗಳಿಗೆ ನಮ್ಮ ಪೇಜ್ನ ಫಾಲೋ ಮಾಡೋದನ್ನು ಮರಿಬೇಡ್ರಿ.